Hi hello, welcome to my channel. ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ತಂದೆಯ ಹಠವೋ ಮಗಳ ಪ್ರೀತಿಯೋ ಭಾಗ 3. ಸಾಕ್ಷಿ, ನೀನು ಯಾವಾಗಲೂ ಅನೀಶ್ನ ವಿಚಾರವನ್ನೇ ಯಾಕೆ ನೆನಪು ಮಾಡುತ್ತಿ? ಆ ವಿಚಾರ ಬಿಟ್ಟು ಬೇರೆ ವಿಚಾರ ನೀ ಮಾಡುವುದಿಲ್ಲವೇಕೆ? ವಿಶ್ವನಾಥ್ ಮತ್ತೆ ಅನೀಶ್ನ ವಿಚಾರಕ್ಕೆ ತನ್ನ ಈಗಿನ ಮದುವೆ ಆಗಲಿಕ್ಕೆ ನೋಡಲು ಬಂದ ಹುಡುಗನ ವಿಚಾರ ತಳಕು ಹಾಕಿ ಮಾತಾಡಿದ್ದನ್ನು ಖಂಡಿಸುವಂತೆ ಹೇಳಿದರು. ಅಪ್ಪ, ನನಗೆ ಗೊತ್ತಿರೋದು ಮನೆ, ಕಾಲೇಜು ಮತ್ತು ಕೆರೆ ದಂಡೆ ಹತ್ತಿರ ಅನೀಶ್ನನ್ನು ಮಾತಾಡಿಸೋದು. ಈ 20 ವರ್ಷ ಇಷ್ಟೇ ಮಾಡಿದ್ದು. ನನಗೆ ಅದರಲ್ಲಿಯೇ ಯಾವ ವಿಚಾರ ಆದರೂ ಹೇಳಬೇಕು. ಹೆಚ್ಚಿಗೆ ಗೊತ್ತಿರೋದೇ ಅನೀಶ್, ನಾನೇನು ಮಾಡಲಿ? ಇರುವ ವಿಷಯವನ್ನು ಇದ್ದ ಹಾಗೆ ಹೇಳಿದಳು. ಸಾಕ್ಷಿ, ನೀನು ಹೀಗೆ ಎಲ್ಲವನ್ನೂ ಬಂದವರ ಎದುರು ಹೇಳುತ್ತಾ ಹೋದರೆ ನಿನ್ನನ್ನು ಯಾರು ಒಪ್ಪುತ್ತಾರೆ? ತನ್ನ ಸಂಕಟವನ್ನು ವಿಶ್ವನಾಥ್ ಮಗಳಿಗೆ ತಿಳಿಸಲು ನೋಡಿದರು. ಅಪ್ಪ, ಇರೋ ವಿಷಯ ಮುಚ್ಚಿಟ್ಟು ನಾಳೆ ಅವರಿಗೆ ತಿಳಿದಾಗ ನನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ ವಿಚಾರ ಮಾಡಿ. ಆಗ ನನಗೆ ಇಲ್ಲದ ಹೆಸರಿಟ್ಟು ನನಗೂ ನೋವು ಮಾಡಿ ನಿನಗೂ ಅಮ್ಮನಿಗೂ ನೋವು ಮಾಡುವುದಕ್ಕಿಂತಲೂ ಎಲ್ಲವನ್ನೂ ಹೇಳಿದರೆ ಆಗಲೂ ನನ್ನನ್ನು ಒಪ್ಪುವಂತಿದ್ದರೆ ಒಳ್ಳೆಯದು. ಆಗ ಮುಂದೆ ಯಾರಿಗೂ ತೊಂದರೆ ಅಂತ ಆಗ್ಲಿಕ್ಕಿಲ್ಲ ಅಂತ ನನಗನಿಸಿತು. ಹಾಗೆ ಎಲ್ಲವನ್ನೂ ಹೇಳಿದೆ. ತಾನು ಹೇಳಿದ್ದು ಸರಿಯಾಗಿದೆ ಅನ್ನೋ ರೀತಿಯಲ್ಲಿ ಹೇಳಿದಳು ಸಾಕ್ಷಿಯೇ. ಅದು ಸರಿಯಾದ್ದೆ, ಆದರೆ ಅಷ್ಟೆಲ್ಲ ಹೇಳಿದರೆ ಯಾರಾದರೂ ಒಪ್ಪುತ್ತಾರೋ ಅನ್ನೋದು ನನ್ನ ಚಿಂತೆ. ಈಗ ವಿಶ್ವನಾಥ್ ಕೂಡ ತಮಗೇನನ್ನಿಸಿತೋ ಅದನ್ನೇ ಹೇಳಿದರು. ಅಪ್ಪ, ಇಷ್ಟೆಲ್ಲ ಒತ್ತಾಟ ಯಾಕೆ ಮಾಡ್ತಾ ಇದ್ದೀರೋ ನನಗೆ ಅರ್ಥವೇ ಆಗಲ್ಲ. ಹೀಗೆಲ್ಲ ಮಾಡಿ ನಿಮ್ಮ ಅಂತಸ್ತು ಅಂತ ತಿರುಗಾಡಿ ಯಾರಿಗೆ ನನ್ನನ್ನು ಕಟ್ಟಿದರೂ ನಾನು ಸುಖವಾಗಿ ಇರೋದಿಲ್ಲ ಅನ್ನೋದು ನಿಮಗೆ ತಿಳಿಯುತ್ತಿಲ್ಲ. ನೇರವಾಗಿ ಹೇಳ್ತಿದ್ದೇನೆ ಅಪ್ಪ, ನಾನು ಅನೀಶ್ನಲ್ಲಿ ನನ್ನ ಸುಖ ಇದೆ ಅಂತ ಗೊತ್ತಿದೆ. ನಮ್ಮ ಇಷ್ಟು ವರ್ಷದ ಒಡನಾಟದಲ್ಲಿ ಅನೀಶ್ ನನಗೆ ಒಮ್ಮೆಯೂ ನೋವು ಮಾಡಿಲ್ಲ. ನೀವು ಅಂತಸ್ತು ಅಂತ ಇರೋಕ್ಕಿಂತ ಮೊದಲಿಂದಲೂ ನೀವೇ ಸುಮ್ಮನಿದ್ದಾಗ ನಾನು ಪ್ರೀತಿಸಿದ ಅನೀಶ್ನ ಒಳ್ಳೆತನವನ್ನು ಒಮ್ಮೆ ನೋಡಿ. ಸಾಕ್ಷಿಗೆ ಅಪ್ಪನ ನಡೆ ತೀರಾ ವಿಚಿತ್ರ ಅನ್ನಿಸಿ ಇರುವುದನ್ನು ಹೇಳಿಯೇ ಬಿಟ್ಟಳು. ಸಾಕ್ಷಿ, ನಿಮ್ಮ ಸ್ನೇಹ ಬೇರೆ, ಜೀವನ ಸಾಗಿಸೋದೇ ಬೇರೆ. ಇಲ್ಲಿ ಒಂದು ಮಟ್ಟದಲ್ಲಿದ್ದರೆ ಮಾತ್ರ ಬೆಲೆ. ನಿನಗೆ ಅದು ಈಗಲೇ ಗೊತ್ತಾಗಲ್ಲ ಅಂತಲೇ ನಾನು ಇಷ್ಟು ಜಾಗ್ರತೆ ಮಾಡುವುದು. ಇದ್ದೊಬ್ಬ ಮಗಳಿಗೆ ತೊಂದರೆ ಆಗ್ಬೇಕು ಅಂತ ಯಾವ ದುಷ್ಟ ಅಪ್ಪನಾದರೂ ಒಪ್ಪಲ್ಲ. ಅಂಥದ್ರಲ್ಲಿ ನಿನಗೆ ನೋವು ಮಾಡಿ ಮತ್ತೂ ಕಷ್ಟ ಆಗುವಂತೆ ಮಾಡುತ್ತೇನೆ ಅಂತ ಅನ್ನುವುದು ನಿನ್ನ ತಲೆಯಲ್ಲಿ ಸವಾರಿ ಮಾಡ್ತಾ ಇರೋ ಅನೀಶ್ನ ಮೇಲಿನ ಹುಚ್ಚು ವ್ಯಾಮೋಹದಿಂದ. ಅಪ್ಪ, ನನ್ನದು ಹುಚ್ಚು ವ್ಯಾಮೋಹವಲ್ಲ, ಅದು ನಮ್ಮ ನಡುವಿನ ಬಿಡಿಸಲಾರದ ಅನುಬಂಧ, ಪ್ರೀತಿ. ನಾನು ಹೇಳಿದರೆ ನಿಮಗೆ ಹೆಚ್ಚಾಗಿ ಮಾತಾಡ್ತಾ ಇದ್ದೇನೆ ಅನ್ನಿಸಬಹುದು, ಆದರೆ ಅದು ಸತ್ಯ. ಅದು ಏನಂದ್ರೆ, ನಿಮಗೆ ಅಂತಸ್ತು ಮಟ್ಟ ಎನ್ನುವ ವ್ಯಾಮೋಹ ತಗಲಿ ಹೆಂಡತಿ ಮಕ್ಕಳು ಪ್ರೀತಿ ಅನ್ನೋದಕ್ಕೆ ಅರ್ಥ ಅಂದ್ರೆ ನಿಮ್ಮ ದುಡ್ಡು.
ಹೋಗ್ಲಿ ಬಿಡು ಸಾಕ್ಷಿ, ಸುಮ್ಮನೆ ಮಾತಾಡಿ ಪ್ರಯೋಜನವಿಲ್ಲ. ಆ ಅನೀಶ್ನ ವಿಚಾರ ಮಾಡೋದು ಬಿಟ್ಟು ನಿನ್ನ ಜೀವನದ ಬಗ್ಗೆ ವಿಚಾರ ಮಾಡಿದ್ರೆ ಒಳ್ಳೆಯದು. ನೀನು ಇಲ್ಲದ ಕತೆ ಪುರಾಣ ಎಲ್ಲ ನೋಡಲು ಬಂದ ಹುಡುಗರಿಗೆ ಹೇಳಿ ಏನು ಮಾಡಬೇಕೆಂದು ನಿನ್ನ ಉದ್ದೇಶ? ಮದುವೆ ಆಗದೆ ಇರಬೇಕೆಂದು ಮಾಡಿದ್ದೀಯಾ ಹೇಗೆ? ಅದಾಗೋದೇ ಇಲ್ಲ. ಸುಮ್ಮನೆ ನಾ ಹೇಳಿದ್ದು ಕೇಳಿ ಒಳ್ಳೆಯವರ ಮನೆ ಸೇರು. ನಿಮ್ಗೆ ದುಡ್ಡಿರೋರೇ ಒಳ್ಳೆಯವರಾಗಿ ಕಾಣೋದು. ನಿಮ್ಗೆ ಹೇಳಿದ್ದು ಬರೀ ತಲೆಗೆ ತಗೊಳ್ತೀರಿ, ನಿಮ್ಮ ಹೃದಯಕ್ಕೆ ಯಾಕೆ ತಗೊಳ್ಳಲ್ಲ? ಬಿಡಿ, ನಿಮ್ಗೆ ಅರ್ಥ ಆಗೋದ್ರಲ್ಲಿ ಈ ಮಗಳು ಏನಾಗ್ತಾಳೋ ನೋವಿನಿಂದ ಅನ್ನುತ್ತಾ ಅಮ್ಮನ ಹತ್ತಿರ ಹೋದಳು. ವಿಶ್ವನಾಥರಿಗೆ ಯಾಕೋ ಇದು ತುಂಬ ಪೇಚಾಟಕ್ಕಿಟ್ಟುಕೊಂಡಿತು. ಹೌದು, ಮಗಳಿಗೆ ನೋವು ಮಾಡಿ ತಾವು ಏನು ಸಾಧಿಸಲಿಕ್ಕಿದೆ ಅಂತ ಮನಸ್ಸಿನ ಒಂದು ಬದಿ ಹೇಳುತ್ತಿದ್ದರು. ಇಲ್ಲ ವಿಶ್ವನಾಥ್, ಒಂದು ಮಟ್ಟದಲ್ಲಿ ಇರೋರನ್ನ ನೋಡಿಯೇ ಮಗಳ ಮದುವೆ ಮಾಡು, ಮುಂದೆ ಅವಳು ಕಷ್ಟಪಡೋದು ತಪ್ಪುತ್ತೆ ಎನ್ನುತ್ತದೆ ಇನ್ನೊಂದು ಬದಿಯ ಮನಸ್ಸು. ಮಗಳು ಹೇಳಿದಂತೆ ತಾನು ಇತ್ತೀಚೆಗೆ ಬರೀ ದುಡ್ಡಿನಿಂದ ಎಲ್ಲವನ್ನೂ ಅಳೆಯಲು ತೊಡಗಿದ್ದೇನೆ ಅನ್ನೋದು ಸತ್ಯ. ಆದರೆ ಎಲ್ಲ ಕಡೆ ದುಡ್ಡು ನಡೆಯುತ್ತೆ. ಪ್ರೀತಿ, ಆಸೆ, ಇಷ್ಟ ಎಂದ್ರೆ ಒಂದು ಹುಲ್ಲುಕಡ್ಡೆಯೂ ಆಚೆ ಈಚೆ ಇಡೋದಕ್ಕೆ ಆಗಲ್ಲ. ಮೊದಲು ತಾನೂ ಕೂಡ ಒಪ್ಪಿದಂತೆಯೇ ಇತ್ತು. ಸಾಕ್ಷಿ ಅನೀಶ್ ಕೆರೆ ದಂಡೆಯಲ್ಲಿ ಮಾತಾಡೋದಷ್ಟೇ ಏಕೆ, ಅವರು ಜೀವನ ಪರ್ಯಂತ ಹೀಗೆ ಇರಲಿ ಅಂತ ಅಂದುಕೊಳ್ಳೋದನ್ನ ತೀರಾ ಇತ್ತೀಚೆಗಷ್ಟೇ ಮನಸ್ಸು ಒಪ್ಪುತ್ತಿಲ್ಲ. ತಾನು ಸ್ಟೇಟಸ್ ಬಗ್ಗೆ ಹೆಚ್ಚು ಕಾಳಜಿ ಮಾಡುತ್ತಾ ವ್ಯವಹಾರದಲ್ಲಿ ಮುಂದೆ ಹೋಗಿದ್ದು ನಿಜ. ಆದರೆ ನನ್ನ ಸಂಸಾರವನ್ನೇ ನನ್ನ ಕೈ ಕೆಳಗೆ ಇದ್ದಂತೆ ಇರಬೇಕೆನ್ನುವ ಮನಸ್ಥಿತಿ ಬಂದದ್ದು ಕೂಡ ಅಷ್ಟೇ ನಿಜ. ತಾನು ಈ ಮನಸ್ಥಿತಿಯಿಂದ ಹೊರಗೆ ಬಂದರೆ ಒಳ್ಳೆಯದು ಅಂತ ಅಂದುಕೊಂಡರೆ ಮುಂದೆ ಹೇಗೆ ಅನ್ನೋ ಪ್ರಶ್ನೆ ಕಾಡುತ್ತೆ. ಅನೀಶ್ನನ್ನು ನಾನು ಕೂಡ ಒಪ್ಪಿದರೆ ಸಾಕ್ಷಿಳಿಗೆ ಖುಷಿ ಆಗೋದರೊಂದಿಗೆ ಪೂರ್ಣಾಳಿಗೂ ತುಂಬ ಖುಷಿಯಾಗುತ್ತದೆ. ನನ್ನ ರಾಮರ ಸಂಬಂಧ ಮೊದಲಿನ ರೀತಿ ಆಗುತ್ತದೆ. ಎರಡೂ ಮನೆಯಲ್ಲಿ ಮೊದಲಿನ ಖುಷಿಯೇ ಬರುತ್ತದೆ. ಯಾಕೆ ತಾನು ಒಪ್ಪಬಾರದು? ಇನ್ನೇನು ತನ್ನ ಬೆಂಗಳೂರಿನ ಮಳಿಗೆ ಪ್ರಾರಂಭ ಆಗಲಿಕ್ಕಿದೆ. ಅದು ನನ್ನ ಜೀವನದ ಕನಸೇ ಆಗಿತ್ತು. ಅದು ಈಗ ಮುಗಿಯುವ ಹಂತಕ್ಕೆ ಬಂದಿದೆ. ಒಂದು 15 ದಿನ ಅಲ್ಲಿಯೇ ತಾನು ಹೋಗಬೇಕಾಗುತ್ತದೆ. ಮಳಿಗೆಗೆ ಎಲ್ಲ ಸೆಟ್ ಮಾಡಿ ಮುಂದಿನ ತಿಂಗಳು ಓಪನ್ ಮಾಡುವುದು. ಅಲ್ಲಿಯವರೆಗೆ ಈ ಮದುವೆ ವಿಚಾರದಲ್ಲಿ ತಲೆ ಹಾಕೋದೇ ಬೇಡ. ಸ್ವಲ್ಪ ದಿನ ಕಳೆದರೆ ಎಲ್ಲರ ಮನಸ್ಸು ಶಾಂತವಾಗಿ ಒಂದು ವಿಚಾರ ಮಾಡಲು ತಕ್ಕ ವಾತಾವರಣ ನಿರ್ಮಾಣವಾಗುತ್ತದೆ. ಈಗ ಅಂದ್ರೆ ನನ್ನ ವಿಚಾರದಿಂದ ನಾನು ಸರಿಯಲ್ಲ, ಅವಳ ವಿಚಾರದಿಂದ ಅವಳು ಸರಿಯಲ್ಲ. ಸುಮ್ಮನೆ ಈ ದುಸುಮುಸು ಎಲ್ಲ ಬದಿಗಿಟ್ಟು ಮನೆಯಲ್ಲಿ ಕೂಡ ಮಳಿಗೆ ವಿಚಾರ ಹೇಳ್ತಾ ಇದ್ರೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಕಾಣಬಹುದೇನೋ.
ನಾನು ತಪ್ಪು ಮಾಡಿದ್ದೇನೆ. ರಾಮಾರಾವ್ ಒಂದು ಸಮಯದಲ್ಲಿ ನನ್ನ ಕಷ್ಟಕ್ಕೆಲ್ಲ ಆಗಿದ್ದವನು. ತುಂಬು ಸ್ನೇಹವನ್ನು ನನ್ನ ಅಂತಸ್ತಿನ ಅಂದಾಜಿನಲ್ಲಿ ಕಡೆಗಣಿಸಿದ್ದೇನೆ. ಅವನೊಂದಿಗೂ ಸ್ನೇಹವನ್ನು ಪುನಃ ಗಳಿಸಿಕೊಳ್ಳಬೇಕು, ಉಳಿಸಿಕೊಳ್ಳಬೇಕು. ವಿಶ್ವನಾಥ್ ಮನೆಗೆ ಬಂದವರೇ, ನೋಡು ಪೂರ್ಣ, ಬೆಂಗಳೂರು ಮಳಿಗೆ ಇಷ್ಟರಲ್ಲೇ ಓಪನ್ ಮಾಡಬೇಕು. ಅದಕ್ಕೆಲ್ಲ ಒಂದು 15 ದಿನ ಮನೆಯಲ್ಲಿ ಇರಲ್ಲ. ಮದುವೆ ವಿಚಾರ ಮಳಿಗೆ ಆದ ಮೇಲೆ ಮಾಡುವ ಏನು ಅನ್ನುತ್ತಾ ಮಗಳೆಡೆಗೆ ತಿರುಗಿ, ಸಾಕ್ಷಿ, ಆದರೆ ಪುನಃ ಕೆರೆ ದಂಡೆಗೆ ಹೋಗಿ ಅನೀಶ್ನನ್ನು ಭೇಟಿ ಮಾಡೋದಕ್ಕೆ ಹೋಗಬೇಡ. ಅಷ್ಟರ ಮಟ್ಟಿಗೆ ಈ ಅಪ್ಪನ ಮಾತನ್ನು ಕೇಳು ಅಂದು ಹೆಚ್ಚು ಮಾತಿಗಿಳಿಯದೆ ಊಟ ಮಾಡಿ ತಮ್ಮ ಕೆಲಸಕ್ಕೆ ಹೊರಟರು. ಆದರೂ ಪೂರ್ಣ ಮತ್ತು ಸಾಕ್ಷಿರಿಗೆ ವಿಶ್ವನಾಥ್ರಲ್ಲಿ ವ್ಯತ್ಯಾಸ ಕಂಡಿತು. ಅದು ಯಾವ ರೀತಿ ಅಂತ ಗೊತ್ತಾಗದಿದ್ದರೂ ಸ್ವಲ್ಪ ಮೃದುವಾಗಿದ್ದಾರೆ ಅನ್ನೋದಂತೂ ಸತ್ಯ. ಆದರೆ ಅದು ಮಳಿಗೆ ಆಗ್ತಾ ಇರೋದ್ರಿಂದ ಇದ್ದರೂ ಇರಬಹುದು ಎಂದುಕೊಂಡರು. ತಮಗೆ ರಾಮಾರಾವ್ ಒಡನಾಟದ ಮನಸ್ಸಾಗಿದ್ದು ಹೇಳಲಿಲ್ಲ. ಅದನ್ನು ಸಂಬಂಧಕ್ಕೆ ಜೋಡಿಸಿದರೆ ತಾಪತ್ರಯ ಅಂತ ಸುಮ್ಮನಿದ್ದರು. ಈ ಅಂತಸ್ತು ಅಂತ ತಿರುಗುವವರದ್ದೆಲ್ಲ ಇದೇ ರೀತಿ. ಯಾವುದನ್ನು ಯಾರೊಂದಿಗೂ ವಿಚಾರ ಹಂಚಿಕೊಳ್ಳುವುದಿಲ್ಲ. ಮನೆಯವರೊಂದಿಗೂ ಕೊನೆಗೆ ಎಲ್ಲಾದರೂ ಹೆಚ್ಚು ಕಡಿಮೆಯಾಗಿ ಅನಾಹುತ ಆಗುತ್ತೆ ಅನ್ನುವಾಗ ಇವರ ಕೈಕಾಲು ನಡುಗುತ್ತೆ. ವಿಶ್ವನಾಥ್ರಿಗೆ ಮಗಳ ಮೇಲೆ ಅದಮ್ಯ ಪ್ರೀತಿ ಇದೆ. ಆದರೂ ತಮ್ಮ ಸ್ಟ್ಯಾಂಡರ್ಡ್ಸ್ ಕೂಡ ಅಷ್ಟೇ ವ್ಯಾಮೋಹದ್ದು. ವಿಶ್ವನಾಥ್ರಿಗೆ ತಮ್ಮ ಸ್ನೇಹದ ನೆನಪಾದಂತೆ ಅನೀಶ್ ಸಾಕ್ಷಿ ಕೂಡಿ ತಿರುಗುವುದಕ್ಕೆ, ಹೊತ್ತು ಕಳೆಯುವುದಕ್ಕೆ ಬಿಡುವ ಆ ಸಮಯದಲ್ಲಿ ಅವರು ಪ್ರೀತಿಸಿದ್ದರೂ ತಪ್ಪೇನು ಅಂತ ಮನೋಭಾವ ಇದ್ದದ್ದು ನೆನಪಾದರೆ ಎರಡೂ ಮನೆಯಲ್ಲಿ ಸಂಭ್ರಮವೇ ಮನೆ ಮಾಡುತ್ತದೆ. ವಿಶ್ವನಾಥರು ಬೆಂಗಳೂರಿಗೆ ಹೊರಟು ನಿಂತಾಗ ಮಗಳಿಗೂ ಪೂರ್ಣಾಗೂ ಇನ್ನೊಮ್ಮೆ ಅನೀಶ್ನ ವಿಚಾರ ಬರಬಾರದೆಂದು ಹೇಳಿ ಹೋದರು. ಇತ್ತ ಸಾಕ್ಷಿ ಅಮ್ಮನಿಗೆ ಹೇಳಿ ಅನೀಶ್ಗೆ ಫೋನ್ ಮಾಡಿದಳು. ಏನು ಹನಿ, ಒಳ್ಳೆ ಆರಾಮಾಯ್ತಲ್ಲ, ನಿನ್ನ ತರ್ಲೆ ಮಾಡೋ ದೆವ್ವ ಇಲ್ಲ ಅಲ್ವಾ? ಕೆರೆ ದಂಡೆಯಲ್ಲಿ ಕೂತು ಗೆಣಸು ಕೆರಿತೀಯಾ ಹೇಳುತ್ತಾ ಒಂದು ಟೆಲಿಕಿಸ್ ಕೊಟ್ಟ ಸಾಕ್ಷಿ ಅನೀಶ್ಗೆ ಏನ್ ಮಾಡ್ತಾ ಇದ್ದಿ ಅಂತ ಕೇಳಿದಳು. ಅಯ್ಯೋ, ಹೋದೆಯ ಪಿಸಾಚಿ ಅಂದ್ರೆ ಬಂದೆ ತಡಿ ಕಿಟಕಿಯಿಂದ ಅಂತಂತೆ. ಮುದ್ದು, ಏನೇ ಇಷ್ಟು ದಿವಸ ಗೆಜ್ಜೆ ಕುಣಿಸ್ತಾ ಕೂತಿದ್ಯಾ? ಇಲ್ಲಿ ನಾನು ದಿನಾ ಬಂದು ಮಾವಿನ ಮರಕ್ಕೆ ಮುತ್ತು ಕೊಡೋದೇ ಆಗಿದೆ. ಮನೆಯಲ್ಲಿ ಯಾರೂ ಹೇಳೋರು ಕೇಳೋರು ಇಲ್ವಾ? ನಿನ್ನ ನೆನಪಲ್ಲೇ ಇದ್ದೀನಿ. ಹೀಗೆ ಫೋನ್ ಮಾಡುವಾಗ ಅಪ್ಪ ಅಮ್ಮ ಏನೂ ಅನ್ನಲ್ವಾ ಅಂತ ಅನೀಶ್ ಒಂದು ಫೋನಲ್ಲೇ ಕಿಸ್ ಕೊಟ್ಟು ಸಾಕ್ಷಿಗೆ ತಿಳಿಸೋ ರೀತಿಯಲ್ಲೇ ಮಾತಾಡಿದ. ಅವರದೇ ರೀತಿಯಲ್ಲಿ ಸುಮಾರು 2 ಗಂಟೆ ಮಾತಾಡಿದ ಸ್ನೇಹಿ ಪ್ರೇಮಿಗಳು ಮಾತಾಡುವಾಗ ಅನೀಶ್ನು ತುಂಬ ಮನಸ್ಸಿಗೆ ತಗೊಂಡದ್ದು ಸಾಕ್ಷಿಗೆ ತಿಳಿಯಿತು.
ಹೇ ಹನಿ, ಕೆಲವೊಮ್ಮೆ ಹೀಗೆ ಆಗಬೇಕು ಅಂತ ನಮ್ಮ ಹಣೆಯಲ್ಲಿ ಬರೆದಿದ್ದರೆ ಯಾರೂ ತಪ್ಪಿಸಕ್ಕಾಗಲ್ಲ. ಧೈರ್ಯವಾಗಿರು ಅನಿ. ಆದರೆ ಅಪ್ಪ ಮಾತ್ರ ನಮ್ಮನ್ನು ಒಂದಾಗಲು ಬಿಡುವುದೇ ಇಲ್ಲ. ಅವರದ್ದು ಏನು ಹಠವೋ ಗೊತ್ತಿಲ್ಲ. ನಾನವರ ವಿಚಾರ ವಿರೋಧಿಸುತ್ತಾ ಇರೋದು ಅವರಿಗೆ ಗೊತ್ತಾಗಿದೆ ಅಂತ ಹುಡುಗಿ ನೋಡೋ ವಿಚಾರಕ್ಕೆ ಮನೆಯಲ್ಲಿ ಆದ ಎಲ್ಲ ವಿಚಾರ ತಿಳಿಸಿದಳು. ಇಲ್ಲಿ ನೋಡಲು ಬಂದ ಹುಡುಗಾನೇ ನನಗೆ ಮಾತಾಡುವ ಕ್ಲೂ ಕೊಟ್ಟ. ದೇವರು ಹಾಗೆ ಎಲ್ಲಾನೂ ಒಳ್ಳೇದು ಮಾಡಬಹುದು ಅನ್ನಿಸುತ್ತೆ, ನೋಡ್ಬೇಕು ಆಶಾಭಾವನೆಯಿಂದ ಹೇಳಿದಳು. ಕೆರೆ ದಂಡೆಗೆ ಹೋಗುವಂತಿಲ್ಲ ಅಂತ ಅಪ್ಪ ಹೇಳಿದ್ದನ್ನು ತಿಳಿಸಿದಳು. ಮುದ್ದು, ಕೆರೆ ದಂಡೆಗೆ ಬಂದೆ ನಾವು ಮಾತಾಡಬೇಕಂತಲೇ ಇಲ್ಲ. ಒಬ್ಬರ ಮನಸ್ಸಿನಿಂದ ಒಬ್ಬರು ಹೊರಬರಲು ಸಾಧ್ಯವಾಗುವುದೇ ಇಲ್ಲ. ಆ ರೀತಿಯಲ್ಲಿ ನಾವಾಗಿ ಬಿಟ್ಟಿದ್ದೇವೆ. ನಿನ್ನನ್ನು ಬೇರೆ ಯಾರಿಗೆ ಕಟ್ಟಿದರೂ ನಿನ್ನ ಮನಸ್ಸು ನನಗೆ ಕಟ್ಟಿಕೊಂಡಿದೆ. ನಾನಂತೂ ಬೇರೆ ಮದುವೆ ಆಗೋದು ಸಾಧ್ಯವೇ ಇಲ್ಲ. ಹಿಂದೆ ಇಂದು ಮುಂದು ನೀನೇ ನನ್ನ ಮನಸ್ಸಿನ ರಾಣಿ. ಈ ನಮ್ಮ ಮಾತು ಯಾರು ಕೇಳಿದ್ರೂ ಬೋರ್ ಹೊಡೆಯುತ್ತೆ. ಅದು ವರ್ಷಾನುಗಟ್ಟಲೆ ಇರೋ ನಮ್ಮ ಅನುಬಂಧಕ್ಕೆ ಮಾತ್ರ ಗೊತ್ತಾಗೋದು. ಅದಕ್ಕೆ ನಾ ಹೇಳಿದ್ನಲ್ಲ ಅನೀಶ್, ನಮ್ಮ ಮಾತು ನಮಗೆ ಚಂದ ಅಂತ. ಯಾರಿಗೆ ಖುಷಿ ಮಾಡೋಕೆ ನಮ್ಮ ಪ್ರೀತಿ ಇರೋದಲ್ಲ, ನಮ್ಮ ಪ್ರೀತಿ ನಮಗಾಗಿ ಮಾತ್ರ ಇದೆ. ಅಮ್ಮನಿಗೆ ಅರ್ಥ ಆಗಿದೆ, ಅಪ್ಪನಿಗೆ ಮಾತ್ರ ಅವರ ಅಂತಸ್ತು ಸವಾರಿ ಮಾಡ್ತಿದೆ. ಈಗ ಅವರಿಗೆ ನಾನು ಮದುವೆಯೇ ಆಗದಿದ್ದರೆ ಹೇಗೆ ಅನ್ನೋ ಚಿಂತೆ ಕಾಡ್ತಿದೆ. ನೋಡುವ, ನನ್ನ ಮದುವೆ ಆಗೋಕೆ ಬರೋ ಗಂಡು ಎಲ್ಲಿಯವರೆಗೆ ತಯಾರಾಗ್ತಾನೆ ಅಂತ. ಮುದ್ದು, ಇಲ್ಲದ ರಂಪ ಮಾಡಿ ಸುಮ್ಮನೆ ತೊಂದರೆ ಮಾಡ್ಕೋಬೇಡ. ಬೇಡದ ತೊಂದರೆ ಸಾಕ್ಷಿ ಮಾಡಿಕೊಂಡಾಳೆಂಬ ಕಳಕಳಿ. ಏ ಹನಿ, ನೀ ಮದುವೆ ಆಗದೆ ಹಾಗೆ ಇರೋದಾದ್ರೆ ನಂಗೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತೀಯಾ? ನೋಡು, ನಿನ್ನ ಜೀವನ ಒಳ್ಳೆಯದಾಗಬೇಕಂತ ನನ್ನ ಉದ್ದೇಶ. ಆದರೆ ನಿನ್ನ ತಂದೆ ತಾಯಿ ಮನಸ್ಸಿಗೂ ನೋವು ಮಾಡಬೇಡ. ಅದ್ ಸರಿ, ಆದರೆ ನಮಗೆ ಅನಾವಶ್ಯ ನೋವಾದರೆ ಅದು ಸರಿಯಾ ಹನಿ? ನನ್ನ ದೂರ ಇಟ್ಟು ನೀ ಹೇಗಿರ್ತೀಯಾ ಅಂತ ವಿಚಾರ ಮಾಡೋಕ್ಕೂ ನನ್ನ ಹತ್ರ ಆಗಲ್ಲ. ನೀ ಹೇಗಿರ್ತೀಯೋ ಹಾಗೆ ನಾನು ಇದ್ರೆ ಏನ್ ತಪ್ಪು? ಅಪ್ಪನಿಗೆ ಯಾವಾಗ ಆ ಅಂತಸ್ತಿನ ಗುಂಗು ಹೋಗುತ್ತೋ ಆವಾಗಾದ್ರೂ ನಮ್ಮಿಬ್ಬರನ್ನೂ ಒಪ್ಪುತ್ತಾರೋ ಇಲ್ಲವೋ ನೋಡ್ತೀನಿ. ನನಗೆ ನೀ ಈ ರೀತಿ ಮಾಸ್ಟ್ರಾಗೋದು ಬೇಡವೇ ಬೇಡ ಅಂತ ಫೋನ್ ಇಟ್ಟೇ ಬಿಟ್ಟಳು. ಮತ್ತೇನು ನೆನಪಾಯಿತೋ ಫೋನ್ ಮತ್ತೆ ಮಾಡಿ Ani, I love only Ani ಅಂತ ಮುತ್ತಿಟ್ಟಳು. ಹೇ ಮುದ್ದು, ನಿಂದು ನಂಗೇನು ಸಾಲ ಬೇಡ, ಈಗಲೇ ವಾಪಸ್ ಕೊಡ್ತೀನಿ ತಗೋ ಅಂತ ರಸೀದಿಯನ್ನು ಕೊಟ್ಟೇ ಬಿಟ್ಟ. ಪೂರ್ಣ ಅವರಿಬ್ಬರ ಮಾತು ಕೇಳೋಕೆ ಅಲ್ಲಿರ್ಲಿಲ್ಲ. ಏನಾದರೂ ಮಾತಾಡಿಕೊಳ್ಳಲಿ. ಅಷ್ಟು ದಿನದಿಂದ ಕೂಡಿ ಇದ್ದವರು ಮಾತಾಡದೇ ಇದ್ದುದೇ ಇದೇ ಮೊದಲು, ಮಾತಾಡಲಿ. ವಿಶ್ವನಾಥ್ಗೆ ಗೊತ್ತಾಗಿ ಬೈದರೂ ಅಡ್ಡಿ ಇಲ್ಲ ಅನ್ನುವ ಮನದಲ್ಲಿಯೇ ಸುಮ್ಮನಿದ್ದಳು. ಈಗ ಪೂರ್ಣಾಳು ಹಠ ಮಾಡಿ ಸಾಕ್ಷಿಗಳನ್ನು ಅನೀಶ್ಗೆ ಕೊಡುವ ಬಗ್ಗೆ ವಿಶ್ವನಾಥಿಗೆ ಹೇಗಾದರೂ ಒಪ್ಪಿಸಬೇಕು ಅನ್ನುವ ವಿಚಾರದಲ್ಲಿಯೇ ಇದ್ದಳು.
ಯಾವ ಗಂಡು ಬಂದರೂ ಸಾಕ್ಷಿ ತನ್ನ ಅನೀಶ್ ಸಂಬಂಧ ಹೇಳಿಯೇ ಹೇಳುತ್ತಾಳೆ. ಗಂಡು ಒಪ್ಪುವುದಾದರೂ ಹೇಗೆ? ಒಂದು ವೇಳೆ ಅದಕ್ಕೂ ಒಪ್ಪಿ ಮದುವೆ ಆದರೆ ಸಾಕ್ಷಿ ಸಂತೋಷವಾಗಿರಲು ಸಾಧ್ಯವೇ ಇಲ್ಲ. ಇವರಿಗೆ ಅದೆಂಥ ಮುಳ್ಳು ಹೊಕ್ಕಿದೆಯೋ ತಲೆಯಲ್ಲಿ. ಪೂರ್ಣ ವಿಚಾರ ಮಾಡಿ ಮಾಡಿ ಹಣ್ಣಾದಳು. ಬೆಂಗಳೂರಿಗೆ ಹೋದ ವಿಶ್ವನಾಥ್ ಅಲ್ಲಿ ಮಳಿಗೆ ಪ್ರಾರಂಭಿಸಲು ಬೇಕಾದ ಸಕಲ ವ್ಯವಸ್ಥೆಯನ್ನು ಮಾಡಿದರು. ಎಲ್ಲ ಆಗಿ ಪ್ರಾರಂಭೋತ್ಸವಕ್ಕೆ ಮುಖ್ಯ ಅತಿಥಿ ಬಗ್ಗೆ ವಿಚಾರ ಮಾಡತೊಡಗಿದರು. ತನ್ನ ಗೆಳೆಯರು, ಪರಿಚಯಸ್ಥರು ಎಲ್ಲರನ್ನೂ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳುತ್ತಿರಲು ಬೆಂಗಳೂರಿನಲ್ಲಿಯೇ ತಮ್ಮ ವ್ಯವಹಾರಕ್ಕೆ ಉಪಯೋಗ ಆಗಬಹುದಾದ ಒಬ್ಬರನ್ನು ವಿಚಾರ ಮಾಡಿದರು. ಅವರೇ ಪ್ರಸನ್ನ ಕುಮಾರ್. ತಾವು ಸಣ್ಣ ವ್ಯಾಪಾರ ಮಾಡುವಾಗಲೂ ತಮಗೆ ಅನುಕೂಲವೇ ಆಗಿದ್ದರು. ತಮ್ಮ ಬೆಳವಣಿಗೆಯ ಪ್ರತಿ ಹೆಜ್ಜೆಯಲ್ಲೂ ಅವರ ಕೊಡುಗೆ ಇದ್ದೇ ಇತ್ತು ಅನ್ನುವ ಮಟ್ಟಿಗೆ ಅವರ ಸಹಾಯ ಒದಗಿ ಬಂದಿತ್ತು. ಅವರು ಅತ್ಯಂತ ದೊಡ್ಡ ಉದ್ಯಮಿ ಪರಿಮಳ ಎಂಟರ್ಪ್ರೈಸರ್ ಅಡಿಯಲ್ಲಿ ಅತ್ಯಂತ ವ್ಯವಹಾರ ಮಾಡುತ್ತಿದ್ದರು. ಹೌದು, ಅವರೇ ಸರಿಯಾದವರೆಂದು ನಿರ್ಣಯಿಸಿದ ವಿಶ್ವನಾಥರು ಅವರಿಗೆ ಫೋನ್ ಮಾಡುತ್ತಾರೆ. ರೇ ಪ್ರಸನ್, ನಿಮ್ಮಿಂದ ನನಗೆ ಒಂದು ಕೆಲಸ ಆಗಬೇಕಲ್ಲ. ವಿಶ್ವನಾಥ್, ಈ ರೀತಿ ಮುಸುಕಿನಲ್ಲಿ ಕೈ ತಟ್ಟೋದನ್ನ ಯಾವಾಗ ಬಿಡ್ತೀರಿ? ಏನದು ಅಂತ ನೇರವಾಗಿ ಹೇಳಿ. ಕೇಳ್ಕತಂ. ನೇರ ನೇರ ಮಾತಾಡುವ ಅವರಿಗೆ ಸುತ್ತು ಬಳಸಿ ಮಾತಾಡೋದೇ ಆಗಲ್ಲ. ಸೀದಾ ಏನಾಗಬೇಕು ಅಂತ ಹೇಳಬೇಕು. ಅದಕ್ಕೆ ಎಸ್ ಆರ್ ನೋ ಅಷ್ಟೇ ಹೇಳುವ ಜನ ಅವರು. ಕೆಲವರಿಗೆ ಅವರ ಈ ನೇರ ಮಾತು ಇಷ್ಟವಾದರೆ ಕೆಲವರು ಏನೋ ದೊಡ್ಡ ಮನುಷ್ಯ ಅಂದ್ಕೊಂಡು ಹೋದ್ರೆ ಎರಡು ಮಾತಾಡಕ್ಕೂ ಬಿಡಲ್ಲ ಅನ್ನುವವರು ಇದ್ದರು. ಅದಕ್ಕೆಲ್ಲ ವಿಚಾರ ಮಾಡುವವರೇ ಅಲ್ಲ ಈ ಪ್ರಸನ್. ತಮ್ಮದೇ ರೀತಿ, ಆದರೆ ಅಂತಸ್ತು ಅಂತ ಏನು ಗರ್ವ ಇಲ್ಲ. ಎಲ್ಲರೊಂದಿಗೂ ಒಂದೇ ರೀತಿ, ಮನೆಯಲ್ಲೂ ಹೆಚ್ಚು ಕಡಿಮೆ ಅದೇ ರೀತಿ. ಆದರೆ ಮನೆಯಲ್ಲಿ ಯಾರೂ ಹೀಗೆ ಇರಬೇಕು ಅಂತ ಎಂದು ಹೇಳಿದವರಲ್ಲ. ಏನಿಲ್ಲ, ನನ್ನದು ಒಂದು ಸಣ್ಣ ಮಳಿಗೆ ಓಪನ್ ಮಾಡಬೇಕಂತ ಮಾಡಿದ್ದೀನಿ. ಅದಕ್ಕೆ ನೀವೇ ಬಂದು ಪ್ರಾರಂಭೋತ್ಸವ ಮಾಡಿಕೊಡಬೇಕು ಅಂತ ಅಷ್ಟೇ. ಓಕೆ, ದಿನ ಮತ್ತು ವೇಳೆಯನ್ನು 15 ದಿನ ಮುಂಚಿತವಾಗಿ ಹೇಳ್ಬಿಡಿ. ಸರಿ, thanks Prasanna ಅವರೇ. Yes, carry on, all the best ಅಂತ ಫೋನ್ ಇಟ್ಟರು. ವಿಶ್ವನಾಥ್ ಲೆಕ್ಕದಲ್ಲಿ ಪ್ರಸನ್ ನಿಜವಾಗಿಯೂ ವಿಚಿತ್ರ ಅಂತ ಅನ್ನಿಸುತ್ತಿತ್ತು. ಅವರ ಸರಕು ಸಾಗಿಸೋ ಡ್ರೈವರ್ ಇರಲಿ, ಅವರ ದೊಡ್ಡ ಕ್ಲೈಂಟ್ ಇರಲಿ, ಎಲ್ಲರಿಗೂ ಒಂದೇ ರೀತಿಯ ಉಪಚಾರ. ಯಾರೊಂದಿಗೆ ಏನು ಮಾತಾಡುತ್ತಿದ್ದರೋ ಅವರೊಂದಿಗೆ ಹಾಗೆ ಕೂತು ಟೀ ಕುಡಿಯುವ ಅತೀ ಸರಳ ವ್ಯಕ್ತಿ. ಅವರು ಅದಕ್ಕೆಲ್ಲ ನಗುತ್ತಾ ಹೇಳೋದಿಷ್ಟೇ, ಅವರಿಂದ ನಮಗೆ ಒಳ್ಳೆಯದಾಗುತ್ತೆ ಅಂದ್ರೆ ಅವರು ದೇವ್ರು, ದೇವ್ರ ಜೊತೆ ಕುತ್ಕೊಳ್ಳೋದು ನನ್ನ ಅದೃಷ್ಟ ಅಷ್ಟೇ. ಯಾವ ಮಾತು ಹಚ್ಚಿಕೊಳ್ಳುತ್ತಿರಲಿಲ್ಲ.
ಇದೇ ಅವರು ಆ ಹಂತಕ್ಕೆ ತಲುಪಲು ಕಾರಣ. ಕೆಲಸ ಮಾಡದೆ ಹಾಗೆ ಹೊಗಳಿಯೇ ಜೀವನ ಮಾಡಬೇಕು ಅಂದುಕೊಂಡವರಿಗೆ ಅವರು ಸಿಂಹ ಸ್ವಪ್ನ. ಒಂದು ಸಾರೆ ವಾರ್ನಿಂಗ್, ಎರಡನೇ ಸಾರೆ ಹೊರಗೆ. ಮತ್ತು ಸಾಧಾರಣ ಅವರಿಂದ ಹೊರಗೆ ಅಂದರೆ ಬೆಂಗಳೂರಿನಲ್ಲಿ ನೆಲೆ ತಪ್ಪಿದಂತೆಯೇ. ಕೆಲಸದವರಿಗೆ ಅವರಲ್ಲಿ ಸಿಕ್ಕುವಂತಹ ಅನುಕೂಲತೆ ಬೇರೆಲ್ಲೂ ಇಲ್ಲ ಅಂದರೆ ಅತಿಶಯೋಕ್ತಿಯಲ್ಲ. ಇದು ಪರಿಮಳ ಎಂಟರ್ಪ್ರೈಸಸ್ ಪ್ರಸನ್ ಬಗ್ಗೆ ಕಿರುಪರಿಚಯ. ಅಂದ ಹಾಗೆ ಅವರ ಹೆಂಡತಿ ಹೆಸರೇ ಪರಿಮಳ. ಮುಂದೆ ಏನೆಲ್ಲ ಆಗುತ್ತದೆ? ಪ್ರಸನ್ ಅವರಿಂದ ಸಾಕ್ಷಿ ಮತ್ತು ಅನೀಶ್ ಒಂದಾಗುತ್ತಾರಾ ಇಲ್ಲ ಬೇರಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುತ್ತದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.